ತಾಲೂಕಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿ ಚುನಾವಣೆಯನ್ನು 2025 ಮತ್ತು 2030ರವರೆಗೆ ನಡೆಯುವಂಥ ಈ ಅಧಿಕಾರದಲ್ಲಿ ನಡೆಯುವಂಥ ಈ ಚುನಾವಣೆಗೆ ಶಿಕ್ಷಕರ ಸ್ನೇಹಿ ಪ್ಯಾನಲನ್ನು ಕಟ್ಕೊಂಡು ಎಲ್ಲ ಅನೇಕ ಸಂಘಟನೆಗಳು ಬೆಂಬಲಿತವನ್ನು ಮಾಡಿದೆ. ಸರ್ಕಾರಿ ನೌಕರರ ಸಂಘ ಕಮಲಾಪುರ್, ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘ ಕಲಬುರಗಿ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘ ಉತ್ತರ ಮತ್ತು ಕಮಲಾಪುರ್, ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಲಬುರಗಿ ಉತ್ತರ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಲಬುರಗಿ ಉತ್ತರ ಮತ್ತು ಕಮಲಾಪುರ್, ಸರ್ಕಾರಿ ಪ್ರಾಥಮಿಕ ಮುಖ್ಯೋಪಾಧ್ಯಾಯರ ಜಿಲ್ಲಾ ಘಟಕ ಕಲಬುರಗಿ, ದೈಹಿಕ ಶಿಕ್ಷಕರ ಸಂಘ ಕಲಬುರಗಿ, ಉರ್ದು ಶಿಕ್ಷಕರ ಸಂಘ ಕಲಬುರಗಿ, NPS ನೌಕರರ ಸಂಘ ಕಲಬುರಗಿ, ಈ ಎಲ್ಲ ಸಂಘಟನೆಗಳ ಬೆಂಬಲಿತವಾಗಿ ಶಿಕ್ಷಕರ ಸ್ನೇಹಿ ಅನ್ನಂಥ ಒಂದು ಪೆನಲನ್ನು ಕಟ್ಟಿಕೊಂಡು ನಾವು ಈ 15 ಅಭ್ಯರ್ಥಿಗಳನ್ನು ಚುನಾವಣಾ ಕಣದಲ್ಲಿ ಇಳಿಸಿದ್ದೇವೆ. ಮಾನ್ಯ ಸಹಕಾರ ಬಂಧುಗಳೇ, ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹದಗೆಟ್ಟಂಥ ಆರ್ಥಿಕ ಸ್ಥಿತಿಯನ್ನು ಹದಗೆಡಲಿಕ್ಕೆ ಕಾರಣೀಭೂತರಾದಂಥ ನಿರ್ದೇಶಕ ಮಂಡಳಿಯನ್ನು ತೆಗೆದುಹಾಕಿ ಒಳ್ಳೆಯ ಒಂದು ನಿರ್ದೇಶಕ ಮಂಡಳಿಯನ್ನು ತಾವು ಚುನಾಯಿತರನ್ನಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಶಿಕ್ಷಕರ ಸ್ನೇಹಿ ಪ್ಯಾನಲ್ಲಿನ ಮುಖ್ಯವಾದಂಥ ಉದ್ದೇಶ ಏನು ಅಂದರೆ, ಬ್ಯಾಂಕನ್ನು ಹಾಳಾಗದಂತೆ ನೋಡಿಕೊಳ್ಳುವಂಥದ್ದು ಮತ್ತು RBI ನಿಯಮದ ಪ್ರಕಾರ ಬ್ಯಾಂಕನ್ನು ನಡೆಸುವುದು ಮತ್ತು ಯಾವುದೇ ಹಣವನ್ನು ಪೋಲಾಗದಂತೆ ನೋಡಿಕೊಳ್ಳುವಂಥದ್ದು ನಮ್ಮ ಉದ್ದೇಶವಾಗಿದೆ. ಮತ್ತು ಸಂಘದ ನಿರ್ದೇಶಕರು ಪ್ರತಿ ತಿಂಗಳ 1,000 ರೂಪಾಯಿಯನ್ನೇನು ತೆಗೆದುಕೊಳ್ತಾ ಇದ್ದಾರೆ ಮತ್ತು ಖರ್ಚು ವೆಚ್ಚಗಳನ್ನು ಸಭೆಯಲ್ಲಿ ಹಾಕ್ತಾ ಇದ್ದಾರೆ, ಅದನ್ನು ನಿರ್ಬಂಧಿಸುವುದು ನಮ್ಮ ಮೊದಲ ಆದ್ಯತೆಯಾಗಿದೆ. ಕಡಿವಾಣ ಹಾಕುವುದು ನಮ್ಮದು ಮೊದಲ ಆದ್ಯತೆಯಾಗಿದೆ. ಮತ್ತು ಈ ಷೇರುದಾರರು ಅಕಾಲಿಕವಾಗಿ ಮರಣ ಹೊಂದಿದಾಗ ಈಗ ಕೊಡಮಾಡುವ 10,000 ನಾವು 15,000ಕ್ಕೆ ಏರಿಸಬೇಕು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಈ ಲಾಭಾಂಶವಾಗಿ ಕೊಡುವಾಗ ವೈಜ್ಞಾನಿಕವಾಗಿ ಚಿಂತಿಸಿ ಅವರಿಗೆ ಬರಬೇಕಾದ ಲಾಭಾಂಶವನ್ನು ಸರಿಯಾಗಿ ಮುಟ್ಟಿಸುವಂಥ ಜವಾಬ್ದಾರಿ ನಮ್ಮ ಪೆನಲ್ದಾಗಿದೆ. ಮತ್ತು ಸಕಾಲಕ್ಕೆ ನಮ್ಮ ಶಿಕ್ಷಕ ಬಂಧುಗಳಿಗೆ ಸಾಲವನ್ನು ಕೊಡುವಂಥದ್ದು, ಈಗಿರುವ 3 ಲಕ್ಷವನ್ನು ನಾವು 5 ಲಕ್ಷಕ್ಕೆ ಮತ್ತು ಆದ್ಯತೆಗೆ ಅನುಗುಣವಾಗಿ ಕೊಡಬೇಕು ಅನ್ನೋಂಥ ಒಂದು ತೀರ್ಮಾನವನ್ನು ನಾವು ಈ ನಮ್ಮ ಸಂಘಟನೆ, ಈ ನಮ್ಮ ನಿರ್ದೇಶಕ ಮಂಡಳಿಯಿಂದ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ಈಗ ನಮ್ಮ ಉಮೇದುವಾರರು ಇಲ್ಲಿ ನಿಂತಂಥ ಕ್ಯಾಂಡಿಡೇಟ್ಗಳ ಒಂದು ಪರಿಚಯವನ್ನು ಕೂಡ ನಾನು ಮಾಡಿಕೊಡ್ತಾ ಇದ್ದೀನಿ. ಸಾಮಾನ್ಯ ಅಭ್ಯರ್ಥಿಗಳಲ್ಲಿ ಅಶೋಕ್ ಸ್ವನ್ ಅವರ ಕ್ರಮ ಸಂಖ್ಯೆ 1, ಉಸ್ಮಾನ್ ಬಾಷಾ ಹುಸೇನ್ ಸಾಬ್ ಕ್ರಮ ಸಂಖ್ಯೆ 4, ಪರಮೇಶ್ವರ್ ಬಿ ದೇಸಾಯಿ 10 ಕ್ರಮ ಸಂಖ್ಯೆ, ಪರಮೇಶ್ವರ ಶಿವಪ್ಪ ಓಕುಳಿ 11 ಕ್ರಮ ಸಂಖ್ಯೆ, ಪರ್ಲಿನ್ ಪಿ ಮುಲ್ಗೆ 12, ಮೈನುದ್ದೀನ್ ಎಂ ದಫೇದಾರ್ 14, ರೇವಣ್ಣ ಕರ್ಕಳ್ಳಿ 15, ಹೇಮಂತ್ ಕುಮಾರ್ ರಾಯಪ್ಪ ಸರ್ದಾರ್. ಸಾಮಾನ್ಯ ಅಭ್ಯರ್ಥಿಗಳು 8 ಜನ ನಿಂತಿದ್ದಾರೆ ನಮ್ಮ ಪೆನ್ನಿನಲ್ಲಿ. ಈ 8 ಅಭ್ಯರ್ಥಿಗಳಿಗೆ ಮಾತ್ರ ಮತದಾನವನ್ನು ಮಾಡಬೇಕು ಅಂತೇಳಿ ನಾನು ಸಹಕಾರ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಜೊತೆಗೆ ಮಹಿಳಾ ಕ್ಷೇತ್ರದಿಂದ ಇಬ್ಬರು ಅಭ್ಯರ್ಥಿಗಳನ್ನು ನಾವು ಚುನಾವಣಾ ಕಣದಲ್ಲಿ ಇಳಿಸಿದ್ದೀವಿ. ಶ್ರೀಮತಿ ನಂದಿನಿ ಸುರೇಂದ್ರ ಸನ್ಬಾಳ್ ಮತ್ತು ಮಹಾನಂದ ಪಿ ಹುಲಿ ಇವರನ್ನು ಇಬ್ಬರು ಮಹಿಳಾ ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದೀವಿ. ಇವರು ಇಬ್ಬರನ್ನು ತಾವು ತಮ್ಮ ಅಮೂಲ್ಯವಾದ ಮತ ನೀಡಬೇಕು. ಮತ್ತು ಹಿಂದುಳಿದ ವರ್ಗ ಅ ಕ್ಷೇತ್ರದಿಂದ ರವೀಂದ್ರ ಜಿ ಶಿರ್ಕನಹಳ್ಳಿ, ರವಿ ಸರ್ ಇವರನ್ನು ನಾವು ಚುನಾವಣಾ ಕಣದಲ್ಲಿಟ್ಟಿದ್ದೀವಿ. ಹಿಂದುಳಿದ ವರ್ಗ ಬ ದಿಂದ ಸಿದ್ದಪ್ಪ ಶರಣಪ್ಪ ಹೂಗಾರ್ ಇವರನ್ನು ನಿಂದಿರಿಸಿದ್ದೀವಿ. ಇವರನ್ನು ತಾವು ಮತದಾನವನ್ನು ಮಾಡಬೇಕು. ಮತ್ತು ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಚಂದ್ರಕಾಂತ್ ಸಾಯಿಬಣ್ಣ ಬಾಗನ್ ಅನ್ನಂಥವರನ್ನು ನಾವು ಚುನಾವಣಾ ಕಣದಲ್ಲಿ ಇಳಿಸಿದ್ದೀವಿ. ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿ ಕೃಷ್ಣಪ್ಪ ನಾಯಕ್ ಅನ್ನೋರನ್ನು ನಾವು ನಿಲ್ಲಿಸಿದ್ದೀವಿ. ದಯಮಾಡಿ ಈ ಹೇಳಿದಂಥ ಎಲ್ಲ ಅಭ್ಯರ್ಥಿಗಳನ್ನು ತಾವು ಅಮೂಲ್ಯವಾದ ತಮ್ಮ ಮತವನ್ನು ನೀಡಿ ಬ್ಯಾಂಕನ್ನು ಉಳಿಸುವಂಥ ಕೆಲಸದಲ್ಲಿ ತಾವು ಪಾಲ್ಗೊಳ್ತೀರಿ ಅನ್ನೋಂಥ ಭರವಸೆಯಿಂದ ತಮ್ಮೆಲ್ಲರನ್ನು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇನೆ. ನನ್ನ ಹೆಸರು KH Mallikarjun, ಮುಖ್ಯ ಗುರುಗಳ ಜಿಲ್ಲಾ ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರು, ಕಲಬುರಗಿ ಜಿಲ್ಲೆ.
ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರಲ್ಲಿ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ಹಾರ್ದಿಕವಾದ ಸ್ವಾಗತ ಕೋರುತ್ತಾ, ಈ ಒಂದು ನಾಳೆ ನಡೀತಕ್ಕಂಥ 19ರಂದು ನಡೀತಕ್ಕಂಥ ಗುಲ್ಬರ್ಗಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ 2025-30ನೇ ಸಾಲಿನ ನಡೀತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ನಮ್ಮ ತಂಡದ 14 ಜನರನ್ನು ನಾವು ನಮ್ಮ ಕಣಕ್ಕೆ ಇಳಿಸಿದ್ದೇವೆ. ಅಲ್ಲಿ ಅನೇಕ ನ್ಯೂನತೆಗಳನ್ನು ಲಾಸ್ಟ್ ಆಡಳಿತ ಮಂಡಳಿ ಮಾಡಿದೆ. ಅದನ್ನು ಹೋಗಲಾಡಿಸಲಿಕ್ಕೆ ನಮ್ಮ ತಂಡದಲ್ಲಿ ಹೊಸಬರನ್ನು, ಹೊಸ ತಂಡದ ಅವ್ರು ಯಾರೂ ಆಕಾಂಕ್ಷಿಗಳಿದ್ದಿಲ್ಲ. ಈ ಹಿರಿಯರು ಎಲ್ಲರೂ ಸೇರಿಕೊಂಡು ನೀವು ನಿಂದಿರಲೇಬೇಕಂತೇಳಿ ಮನವಿ ಮಾಡಿಕೊಂಡಾಗ ಒಂದು ಶಿಕ್ಷಕರ ಕೂಡಿಟ್ಟ ಹಣವನ್ನು ಉಳಿಸಿಗೋಸ್ಕರ ಈ ಒಂದು ಸಂಘಟನೆ, ಈ ಒಂದು ಪೆನಲ್ ಮಾಡಿಕೊಂಡು ಒಳ್ಳೆಯ ರೀತಿ ಯಾರು ಈ ಬ್ಯಾಂಕಿಗೆ ಷೇರುದಾರರು ಇರ್ತಾರೆ, ಆ ಷೇರುದಾರರನ್ನು ಕಾಪಾಡ್ತಕ್ಕಂಥ ಲಾಭಾಂಶವನ್ನು ಸಕಾಲಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ತಂಡವನ್ನು ಕಟ್ಟಿಕೊಂಡು ಚುನಾವಣೆಗೆ ನಿಂತಿದ್ದೇವೆ. ಈ ಚುನಾವಣೆ ಇದು ನ್ಯಾಯ ಮತ್ತು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಚುನಾವಣೆ, ಭ್ರಷ್ಟಾಚಾರಿ ವಿರೋಧಿಗಳ ವಿರುದ್ಧ ಹೋರಾಡ್ತಕ್ಕಂಥ ಚುನಾವಣೆ. ಯಾಕಂದರೆ ಲಾಸ್ಟ್ ಆಡಳಿತ ಮಂಡಳಿಯ ಪ್ರೆಸಿಡೆಂಟ್ ಅಧ್ಯಕ್ಷರಿದ್ದಂಥ ಭಾನುಕುಮಾರ್ ಅವರು ಕೋರ್ಟ್ನಿಂದ ಅವರು ಅನರ್ಹಗೊಳಿಸಿದ್ದಾರೆ. ಯಾಕಂದರೆ ಬ್ಯಾಂಕಿನ ಪೀಠೋಪಕರಣಗಳನ್ನು ಹರಾಜು ಮಾಡದೆ ತಾವೇ ಸ್ವಂತ ಮನೆಗೆ ಒಯ್ಸಲಿಕ್ಕಿಂತ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡೋದ್ರಿಂದ ಕೋರ್ಟ್ ನಿರ್ದೇಶನ ಆಗಿದೆ. 4 ವರ್ಷ ಅವರು ಚುನಾವಣೆಗೆ ನಿಲ್ಬಾರ್ದು ಅನ್ನೋದು ಡಿಸ್ಕ್ವಾಲಿಫೈಡ್ ಆದರೂ ಕೂಡ ಅವರು ಕೋರ್ಟ್ನಿಂದ ಸ್ಟೇ ತಂದೆ ಮತ್ತೆ ಚುನಾವಣೆ ಕಣಕ್ಕೆ ಇಳಿದಿದ್ದಾರೆ. ಸ್ಟೇ ಭಾಳ ಭಾಳ 30 ದಿವಸ ಇಲ್ಲ, 1 ತಿಂಗಳು ಇರ್ತದೆ. ಅದು ಅವರು ಆರ್ಸ್ ಬಂದರೂ ಕೂಡ ಮತ್ತೆ ಅದು ಆ ಸದಸ್ಯ ರದ್ದಾಗ್ತದೆ. ಅಂಥವರಿಗೆ ಓಟ್ ಹಾಕಬೇಕಲ್ಲ, ಓಟು ಮಾಡಿ ತಮ್ಮ ಅಮೂಲ್ಯವಾದ ಮತವನ್ನು ವೆಸ್ಟ್ ಮಾಡಬೇಡ್ರಿ ಅಂತೇಳಿ ನಮ್ಮ ಈ ಸಂಘದ ಸದಸ್ಯ 1751 ಸದಸ್ಯರಲ್ಲಿ ಕಳಕಳಿ ಮನವಿದೆ. ಯಾಕಂದ್ರೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ರಿಜೆಕ್ಟ್ ಆಗ್ತಕ್ಕಂಥ ವ್ಯಕ್ತಿ ಕೊಟ್ಟರೆ ಮತ್ತೆ ಮತ್ತೆ ಅದೇ ಖಾಲಿ ಸ್ಥಾನ ಉಳಿತದೆ. ದಯಮಾಡಿ ಎಲ್ಲರೂ ಒಂದು ಪ್ರಜ್ಞಾವಂತರಿದ್ದೀರಿ. ಒಳ್ಳೆಯ ಸ್ವಚ್ಚರಿತವಾದಂಥ ಅಭ್ಯರ್ಥಿಗಳು ನಮ್ಮ ಕಣದಲ್ಲಿದ್ದಾರೆ. ಅದಕ್ಕೆ ತಮ್ಮೆಲ್ಲರೂ ನಮ್ಮ ಕಣಕ್ಕೆ, ನಮ್ಮ ತಂಡಕ್ಕೆ ಭಾಳಷ್ಟು ಜನರು ಹಿರಿಯರು ನಮಗೆ ಸಪೋರ್ಟ್ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆಯ ಪೆನಲ ಮಾಡಿಕೊಂಡು ಆಡಳಿತ ಮಂಡಳಿ, ಒಳ್ಳೆಯ ಆಡಳಿತ ಮಂಡಳಿ ಮಾಡಿ ಶಿಕ್ಷಕರಿಗೆ ಮತ್ತು ಮೆಂಬರ್ ಅಲ್ಲಿರ್ತಕ್ಕಂಥ ಸಾಲಗಾರರಿಗೆ ಸರಿಯಾದ ಸಾಲ ಸೌಲಭ್ಯವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ನಮ್ಮದಾಗಿದೆ ಅಂಥೇಳಿ ಈ ಮೂಲಕ ತಮ್ಮೆಲ್ಲರೂ ಮನವಿ ಮಾಡ್ಕೊಳ್ಳೋದು. ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಈ ಒಂದು ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರಲ್ಲಿ ಕಳಕಳಿ ಮಾಡಿಕೊಳ್ತೇನೆ. 1750 ಮತದಾರರಲ್ಲಿ ಕಳಕಳಿ ಮಾಡುವುದಂದರೆ ನಮ್ಮ ಪೆನಲಿನ ಎಲ್ಲ ತಂಡಗಳಿಗೆ, ಶಿಕ್ಷಕರ ಪೆನಲ್ ಎಲ್ಲ ತಂಡದ 14 ಜನರಿಗೆ ತಾವು ಓಟ್ ಹಾಕಿ ತಮ್ಮ ಅಮೂಲ್ಯವಾದವನ್ನು ಮತ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ, ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ತಮ್ಮಲ್ಲಿ ಕಳಕಳಿ ವಿನಂತಿಸಿಕೊಳ್ಳುತ್ತೇನೆ. ನಾನು ಪರಮೇಶ್ವರ್ ಓಕುಳಿ, ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಮಲಾಪುರ ಘಟಕ, ಮತ್ತು ಇಲ್ಲಿ ನಾನು ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಚುನಾವಣೆ ಕಣದಲ್ಲಿ ಇದ್ದೇನೆ.